ವಕ್ಫ್ ಆಸ್ತಿ ಅಂತಂದ್ರೆ ಏನು? ವಕ್ಫ್ ಅಂದ್ರೆ ಉರ್ದುನಲ್ಲಿ, ಕನ್ನಡದಲ್ಲಿ ಏನಂತ ಕರೀತಾರೆ ವಕ್ಫ್ನ? ದಾನ ದೇಣಿಗೆ, ಹೌದಲ್ವಾ? ದಾನ ದೇಣಿಗೆ ಸರ್ಕಾರ ಕೊಟ್ಟರೆ ಅದನ್ನ ದಾನ ದೇಣಿಗೆ ಅಂತ ಕರಿತೀವಾ? ಅದನ್ನ ವಿತರಣೆ ಅಂತ ಕರಿತೀವಿ. ಸರ್ಕಾರ ಕೊಟ್ಟಿದ್ದು ಯಾವುದನ್ನು ಕೂಡ ನಾವು ವಿತರಣೆ ಅಂತೀವಿ. ಸರ್ಕಾರ ಕೊಟ್ಟಿದ್ದದು ದಾನ ಅನ್ನಕ್ ಬರಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ಯಾರ ಅಪ್ಪಂದು ಅಲ್ಲ ದಾನ ಕೊಡಕ್ಕೆ. ದಾನ ಕೊಡೋ ಪವರ್ ಎಲ್ಲಿದೆ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರ ದಾನ ಕೊಡೋದಿಲ್ಲ. ಅವ್ರೇನಿದ್ರು ಕೂಡ ಗ್ರಾಂಟ್ ಮಾಡಬಹುದು, ವಿತರಣಿಸಬಹುದು. ಆದ್ರೆ ಇದು ದಾನ ಮತ್ತು ದೇಣಿಗೆ ಯಾರಿಂದ ಬಂತು ಅಂತಂದ್ರೆ ಮುಸಲ್ಮಾನ ಸಮುದಾಯದಲ್ಲೇ ಇರಬಹುದಾದಂತಹ ಕಾನೂನಿನ ಅರಿವು ಇಲ್ದಿದ್ದಂತವರು, ಕಾನೂನು ಪಾಲಕರು ಇದನ್ನು ಕೇಳಿಸಬೇಕು ನೀಟಾಗಿ. ಮುಸಲ್ಮಾನ ಸಮುದಾಯದಲ್ಲೇ ಇರಬಹುದಾದಂತಹ ಶ್ರೀಮಂತರು, ದೊಡ್ಡ ದೊಡ್ಡ ಭೂಮಾಲೀಕರು, ಸ್ಥಿತಿವಂತರು, ವಿದ್ಯಾವಂತರು, ಹಣವಂತರು ಆ ಅಲ್ಲಾನನ್ನ ನಂಬಿ ನಾನು ಈ ಸಮುದಾಯದ ಬಡವರಿಗೆ ಏನಾದ್ರೂ ಕೊಟ್ರೆ ಆ ಅಲ್ಲಾ ನನಗೆ ಕೊಡ್ತಾನೆ, ನನಗೆ ಸದ್ಗತಿ ಕೊಡ್ತಾನೆ, ನನಗೆ ಪುಣ್ಯ ಕೊಡ್ತಾನೆ, ನನ್ನ ಪಾಪವನ್ನ ಕಳಿತಾನೆ, ನನಗೆ ಒಂದಿಷ್ಟು ಸಾಂತ್ವನವನ್ನ, ಮನಃಶಾಂತಿಯನ್ನ ಕೊಡ್ತಾನೆ. ಹಾಗಾಗಿ ಆ ಅಲ್ಲಾನ ಹೆಸರಿನಲ್ಲಿ ಈ ಬಡವರ ಪರವಾಗಿ ನಾವು ಕೊಡೋಣ ಅನ್ನುವಂತ ಭೂಮಿಯನ್ನ ಕೊಟ್ಟರು. ಅದನ್ನ ಕೆಲವು ಕಳ್ಳರು, ಭೂಮಿ ಕಳ್ಳರು ಎತ್ತಾಕೊಂಡು ಹೊರಟೋಗಿದ್ದಾರೆ. ಅಂದ್ರೆ ಡೂಪ್ಲಿಕೇಟ್ ರೆಕಾರ್ಡ್ಗಳನ್ನ ಮಾಡಿ ಹದಿನೇಳು ಸಾವಿರ ಎಕರೆ ಭೂಮಿಯನ್ನ ಕಳ್ಳತನ ಮಾಡಿದ್ದಾರೆ. ಅದನ್ನ ಬಿಡಿಸ್ಕೊಡಿ ಅನ್ನುವಂತಹ ಹೋರಾಟ ಇವತ್ತು ನಿನ್ನೆದಲ್ಲ, ನಿರಂತರವಾಗಿ ಬಿಜೆಪಿ ಇದ್ದಾಗ ಆಗಿದೆ, ಜೆಡಿಎಸ್ ಇದ್ದಾಗಿದೆ, ಕಾಂಗ್ರೆಸ್ ಇದ್ದಾಗೂ ಆಗ್ತಾ ಇದೆ. ಹಾಗಾಗಿ ಆ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರನ ಆಗ್ರಹಿಸಿಕೊಟ್ಟಿದ್ದೀವಿ. S C P T S P amount ದಲಿತರದು, ಅದನ್ನ ಕಳ್ತನ ಮಾಡಬೇಡ್ರಿ, ದರೋಡೆತನ ಮಾಡಬೇಡ್ರಿ ಅಂತ ಸಿದ್ದರಾಮಯ್ಯನವ್ರನ್ನ ಕೇಳಕ್ ಹೋಗಿದ್ದೀವಿ.